ಗೋವಾದಲ್ಲಿ ಸಿಗುವಂಥ ನೀವು ಇವಾಗ ಮೀನು ನೋಡ್ತಾ ಇದ್ದೀರಾ, ತುಂಬ ಟೇಸ್ಟಾಗಿದೆ ಇದು. ಬೀಚಿನ ಸಮೀಪದಲ್ಲಿ ನಿಮಗೆ ಒಂದು ಶಾಪ್ ಇದೆ, ಅಲ್ಲಿ ನಿಮಗೆ ಇದು ಸಿಗುತ್ತದೆ. ನೋಡಿ, ಫೈನಲ್ ಆಗಿ ನಾನು ನೀರಿನ ಒಳಗಡೆ ಬಂದುಬಿಟ್ಟಿದ್ದೇನೆ. ಈ ಸಮುದ್ರದ ಅಲೆಗಳ ಒಳಗಡೆ ಆಟ ಆಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಅನಿಸ್ತಿದೆ. ಹಿಂದೆ ನೋಡ್ಬೋದು ನೀವು ಎಷ್ಟೊಂದು ಜನ ಇದ್ದಾರೆ ಅಂತೇಳಿ. ಫುಲ್ goa ತುಂಬ ಜನನೇ ಜನ, ಯಾಕಂದರೆ ಬೇಸಿಕ್ ಅಲ್ಲ, ಹಾಗಾಗಿ ಎಲ್ಲ ಜನರು ಇಲ್ಲಿ ತುಂಬ ಜನ ಟೂರಿಸ್ಟ್ ಬರ್ತಾರೆ. ಇಲ್ಲಿ ನಾನು ಬಂದ ತಕ್ಷಣ ನೋಡಿ ಒಂದು ಮೊಸರು ತೊಗೊಂಡೆ ಮತ್ತು ಮನೆಯಿಂದ ತಂದಿರುವಂಥ ರೊಟ್ಟಿತ್ತು ಮತ್ತು ಮೀನು ತೊಗೊಂಡೆ ಒಂದು. ಅವೆರಡು ಟೇಸ್ಟ್ ಮಾಡಿ ನೋಡಿದೆ ಗುರು, ಎಷ್ಟೊಂದು ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಇಲ್ಲಿ ನೋಡಿದ್ರೆ ನಾನು ಫೈನಲಿ ನೀರಲ್ಲಿ ಆಟ ಆಡಬೇಕಂತ ಬಂದಿದ್ದೇನೆ. ಯಾಕೆ ಆ್ಯಕ್ಚುಲಿ ಗೊತ್ತಿರ್ಬೋದು ನಿಮಗೆ, ಇವಾಗ ತುಂಬಾ ಬಿಸಿಲಿದೆ ಗೋವಾದಲ್ಲಿ ಕೂಡ. ಬಟ್ ಆ ಬಿಸಿಲಿನ ಮಧ್ಯದಲ್ಲಿ ಈ ಸಮುದ್ರದ ಒಳಗಡೆ ಬಂದು ನೀವು ಈಜು ಆಡ್ತಾ ಇದ್ದರೆ ನಿಮಗೆ ಸಿಗುವಂಥ ಖುಷಿನೇ ಬೇರೆ. ನೋಡಿ, ನಾನಿವಾಗ ಗೋವಾದ ಒಂದು ಬೀಚಲ್ಲಿದ್ದೀನಿ. ನೋಡ್ಬೋದು ಎಷ್ಟೊಂದು ಜನ ಇಲ್ಲಿ ಬಂದಾರಂತೇಳಿ. ರೀತಿಯಲ್ಲಿದೆ ಗುರು, ತುಂಬ ಚೆನ್ನಾಗಿದೆ. ನಾನು ಫಸ್ಟ್ ಬಾರು ಗೋವಾಕ್ಕೆ ಬಂದಿದ್ದೀನಿ. ನಾನು ತುಂಬ ದಿನಗಳಿಂದ ಪ್ಲ್ಯಾನಿಂಗ್ ಮಾಡ್ತಾಯಿದ್ದೀನಿ ಗೋವಾಕ್ಕೆ ಹೋಗ್ಬೇಕಂತೇಳಿ, ಬಟ್ ಅದು ಆಗ್ತಾಯಿಲ್ಲ. ಯಾಕಂದರೆ ಫ್ರೆಂಡ್ಸ್ ಜೊತೆ ಹೋಗ್ಬೇಕಂತ ಅಂದ್ಕೊಂಡಿದ್ದೇನೆ, ಬಟ್ ಏನೋ ಒಂದು ಕಾರಣದಿಂದ ಅದು ಟ್ರಿಪ್ ಕ್ಯಾನ್ಸಲ್ ಆಗ್ತಾಯಿತ್ತು. ಬಟ್ ಇವಾಗ ಖಂಡಿತವಾಗಿಯೂ ನಾನು ಒಬ್ಬಂಟಿಯಾಗಿ ನಾನು ಗೋವಾಕ್ಕೆ ಬಂದಿದ್ದೇನೆ. ಬಟ್ ಪರವಾಗಿಲ್ಲ, ಒಬ್ಬನು ಬಂದರೂ ನಮಗೆ ಇಷ್ಟೊಂದು ಎಂಜಾಯ್ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿಲ್ಲ. ತುಂಬಾ ಚೆನ್ನಾಗಿ ಎಂಜಾಯ್ ಆಗ್ತಿದೆ. ನೋಡಿ, ಎಲ್ಲರಲ್ಲಿ ಇಬ್ಬಿಬ್ಬರು ಬಂದಿದ್ದಾರೆ, ಬಟ್ ನಾನು ನಿಮಗೆ ಕಾಣಿಸ್ತಿರ್ಬೋದು ನಾನು ಒಬ್ಬನೇ ಬಂದಿದ್ದೇನೆ. ನೋಡಿ, ಹಿಂದೆ ನನ್ನ ಹಿಂದೆ ಕಪಲ್ಸ್ ಕೂಡ ಇದ್ದಾರೆ, ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ಜಾಸ್ತಿ ಜನ ಇಲ್ಲಿ ಬಂದಿರೋದು ಕಪಲ್ಸೇ. ಆ ಸಮ್ಮರ್ಲಿ ಹೊಸ ಹೊಸವಾಗಿ ಮದುವೆಯಾಗಿ ಇಲ್ಲಿಗೆ ಬಂದಿದ್ದಾರೆ ಹನಿಮೂನ್ಗೆ. ನೋಡೋದು ಸುಂದರವಾದ ಹಿಂದೆ ತೆಂಗಿನ ಮರಗಳು ಮತ್ತು ಮುಂದೆ ಸಮುದ್ರ, ಅಲ್ಲಿ ಈಜು ಹೊಡಿತಾ ಇದ್ದಾರೆ. ಎಷ್ಟೊಂದು ಚೆನ್ನಾಗಿ ಅನಿಸ್ತದೆ ನೋಡಿ. ನಾನಿವಾಗ ಒಳಗಡೆ ಹೋಗಿ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡಿದ್ದೇನೆ, ಬಟ್ ಒಳಗಡೆ ಹೋಗ್ಲಿಕ್ಕೆ ಒಂದೇ ಒಂದು ಸಮಸ್ಯೆ ಆಗ್ತಿದೆ. ಏನಂದರೆ ನನ್ನ ಕೈಯಲ್ಲಿ ಇವಾಗ ಫೋನ್ ಇದೆಯಲ್ಲ, ಹಾಗೆ ಎಲ್ಲಿ ನೀರಲ್ಲಿ ಹೋಗ್ಬಿಡ್ತೀರ ಅಂತೇಳಿ ಅಂಜಿಕೆ ಆಗ್ತಿದೆ ಅಷ್ಟೇ, ಅದಕ್ಕೆ ಬಿಟ್ಟು ಮತ್ತೇನಿಲ್ಲ. ಬಟ್ ಖಂಡಿತವಾಗಿ ನಾನು ಇಂಥ ಅವಕಾಶ ಬಿಟ್ಟು ಬಿಡಲಾರೇನು, ಖಂಡಿತವಾಗಿ ನಾನು ಒಳಗೆ ಹೋಗಿ ಈಜು ಆಡೇ ಆಡ್ತೀನಿ. ನೋಡಿ ಗುರು, ಎಷ್ಟೊಂದು ಚೆನ್ನಾಗಿದೆ ಅಂತ ನೀರು ತುಂಬ ಫುಲ್ ಕ್ಲೀನ್ ಗುರು. ಒಂಥರ goa ಫುಲ್ ತುಂಬಾ ಕ್ಲೀನ್ ಆಗಿದೆ. ನೀರಿನ ಒಳಗಡೆ ಫೈನಲ್ ಆಗಿ ಗುರು ನೀರಿನ ಒಳಗಡೆ ಹೋಗಿ ಬಂದ್ಬಿಟ್ಟ ಮೇಲೆ ನೀರು ಒಳಗಡೆ ಹೋಗಿ ಬಂದರೆ ತುಂಬಾ ಉಪ್ಪಿದೆ ಗುರು ನೀರು. ಇಲ್ಲಿಂದ ನೀರಂತೂ ತುಂಬಾ ಉಪ್ಪಿದೆ. ನೀವು ಒಂದು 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 ನೀರಿನ ಒಂದು ಅಗಳು ಕೂಡ ನೀವು ಬಾಯಲ್ಲಿ ಹೋದರೆ ನಿಮಗೆ ತುಂಬಾ ಉಪ್ಪು ಉಪ್ಪು ಅನಿಸುತ್ತೆ. ಸೊ ಮುಖ ಎಲ್ಲ ಫುಲ್ ಅಂಟಂಟಾಗ್ಬಿಡುತ್ತೆ. ಬಟ್ ಆದರೂ ಪರವಾಗಿಲ್ಲ, ಎಷ್ಟೊಂದು ಚೆನ್ನಾಗಿರುವಂಥ ಲೊಕೇಶನಲ್ಲಿ ಬಂದು ಈಜು ಹೊಡೆದು ತುಂಬಾ ಚೆನ್ನಾಗಿದೆ ಗುರು. ಗೋವಾದ ತುಂಬ ಸಖತ್ತಾಗಿದೆ. ಇನ್ನು ಮುಂದೆ ನಾನು ನಿಮಗೆ ಇವತ್ತು night club ಹೋಗ್ತಾ ಇದ್ದೀನಿ. ನೈಟ್ ಕ್ಲಬ್ಬಲ್ಲಿ ಏನೇನು ಡ್ಯಾನ್ಸ್ ಆಡ್ತಾರೆ ಹುಡುಗಿರು, Russian ಹುಡುಗರು ಬೇರೆ ಬೀಚಲ್ಲಿದ್ದಾರೆ. ಸೊ ಅಲ್ಲಿ ಕೂಡ ಹೋಗೋಣಂತೆ. ಬಟ್ ಇವಾಗ ಇದೆಲ್ಲ ಇನ್ನು ಬರೋರೆಲ್ಲ ಇಂಡಿಯನ್ಸ್. ಸೊ ಹಾಗಾಗಿ ರಷ್ಯನ್ದು ಒಂದು ಬೀಚು ಬೇರೆದಂತೆ, ಅವೆಲ್ಲ ಹೋಗೋದು ಒಳಗಡೆ ಎಂಟ್ರಿ ಇಲ್ಲ ಅಂತೆ. ಬಟ್ ಆದರೂ ಪರವಾಗಿಲ್ಲ, ಖಂಡಿತವಾಗಿಯೂ ನಾನು ನಿಮಗೆ Russian ಬೀಚ್ ತೋರಿಸೇ ತೋರಿಸ್ತೀನಿ. ಸೊ ಇದು ನೋಡ್ಬೋದು ನೀವು ಎಷ್ಟೊಂದು ಚೆನ್ನಾಗಿದೆ ಅಂತ goa ಬೀಚು. ಫುಲ್ ಎಂಜಾಯ್ ಗುರು, ಒಂಥರ ಫುಲ್ ಅಂದರೆ ಫುಲ್ ಎಂಜಾಯ್. ಜೀವನದಲ್ಲಿ ಈ ಟ್ರಿಪ್ ಮಾತ್ರ ತುಂಬ ಸಖತ್ತಾಗಿರುತ್ತೆ ನೀವು ಬಂದ ಮೇಲೆ ಗೋವಾದಲ್ಲಿ. ಆ್ಯಕ್ಚುಲಿ ಇದು ಬೇಸಿಗೆ ಕಾಲದಲ್ಲಿ ಬಂದರೆ ನಿಮಗೆ ತುಂಬ ತುಂಬ ಚೆನ್ನಾಗಿ ಅನಿಸುತ್ತೆ ಈ ಒಂದು ಟ್ರಿಪ್ಪು. ಒಬ್ಬನೇ ಬಂದರು ಬಟ್ ಇಲ್ಲಿ ಬೋರ್ ಆಗಲ್ಲ. ಬಟ್ ಒಂದೇ ಒಂದು ಪ್ರಾಬ್ಲಮ್ ಆಗುತ್ತೆ, ಏನಂದರೆ ನೀವು ವೀಡಿಯೋ ಮಾಡ್ತೀರಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಇಬ್ಬರು ಬಂದರೆ ತುಂಬ ಚೆನ್ನಾಗಿ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಕಪಲ್ಸ್ ಅಂತೂ ತುಂಬ ಜನ ಬರ್ತಾರೆ ಇಲ್ಲಿ. ಮ್ಯಾರೇಜ್ ಆದ ತಕ್ಷಣ ಇಲ್ಲಿ ಬರುವುದು ತುಂಬಾ ಅವಶ್ಯಕವಾಗಿರುತ್ತೆ, ಯಾಕಂದರೆ ಸಮ್ಮರಲ್ಲಿ ಇದು ತುಂಬ ಲೊಕೇಶನ್ ಚೆನ್ನಾಗಿರುತ್ತೆ ಇಲ್ಲಿ. ಸೊ ನೋಡಿ, ಈಜಾಡ್ತಾ ಇದ್ದೀನಿ ನೀರಿನ ಒಳಗಡೆ ಇವಾಗ. ಫುಲ್ ಖುಷಿಯಾಗಿ ಫುಲ್ ತಣ್ಣ ನೀರಿದೆ, ಮೇಲೆ ಫುಲ್ ಬಿಸಿಲಿದೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಫ್ರೆಂಡ್ಸ್, ಇವಾಗ ನಾನು ಇಷ್ಟೊತ್ತು 2 ಗಂಟೆ ಮೇಲೆ ಆಯಿತು ನೀರ ಒಳಗಡೆ ಇದ್ದೀನಿ. ಸೊ ಇವಾಗ ಹೊಟ್ಟೆ ತುಂಬ ಹಸಿವಾಗ್ತಿದೆ. ಸೊ ಇವಾಗ ಅಲ್ಲಿ ನಾನು ಮೊಸರು ತೊಗೊಂಡು ಇಕ್ಕಿದ್ದೀನಿ ಮತ್ತು ಒಂದು ಮೀನು ತೊಗೋಬೇಕು. ಹೋಗಿ ತೊಗೊಂಡು ನಿಮಗೆ ಅಲ್ಲಿ ಗಿಡದ ಕೆಳಗೆ ತಣ್ಣನೆ ಊಟ ಮಾಡಿ ಆ ನೋಡಿ ಫ್ರೆಂಡ್ಸ್, ಇವಾಗ ನೋಡಿ ನಾನು ಮೀನು ತಿಂತಾ ಇದ್ದೀನಿ. ಸೊ ಈ ಮೀನು ಇಲ್ಲಿ 60 ರುಪೀಸ್ ಸಿಗುತ್ತೆ ಅಂತೆ. ತುಂಬ ಚೆನ್ನಾಗಿದೆ, ಫುಲ್ ರೋಸ್ಟ್ ಆಗಿರುವಂಥ ಮೀನು ಕೊಟ್ಟಿದ್ದಾರೆ 60 ರುಪೀಸ್ಗೆ. ನೋಡ್ಬೋದು, ಫುಲ್ ಚೆನ್ನಾಗಿದೆ. ಮತ್ತು ಅದ್ರ ಜೊತೆ ಆ ರೊಟ್ಟೆ ಇದೆ. ಮತ್ತು ಅದ್ರ ಜೊತೆ ನಾನು ಒಂದು ಮೊಸರು ಪ್ಯಾಕೆಟ್ ತೊಗೊಂಡು ಇಲ್ಲೇ ಸಿಗುತ್ತೆ ನಿಮಗೆ ಮೊಸರು ಪ್ಯಾಕೆಟು ಕೂಡ ತೊಗೋಬೋದು. ಇದ್ರ ಜೊತೆ ಹಚ್ಕೊಂಡು ನೆನ್ಕೊಂಡು ತಿಂದರೆ ಆಹಾ ಹಾ ಹಾ, ಇನ್ನೆಷ್ಟು ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅನ್ಬೇಕು ಆ ರೀತಿ. ನೋಡಿ, ಮುಂದೆ ಸಮುದ್ರ ತಣ್ಣನೆ ಗಾಳಿ ಬರ್ತಾ ಇರುತ್ತೆ. ಎಲ್ಲ ಕಪಲ್ಸು ಎಲ್ಲ ಬಂದಿದ್ದಾರೆ, ತುಂಬ ಜನ ಇದೆ. ಬಟ್ ಇನ್ನೂ ಆ ಕಡೆ ಜಾಸ್ತಿ ಜನ ಇದ್ದಾರೆ, ಇನ್ನು ಆ ಕಡೆ ಹೋಗಿ ತೋರಿಸ್ತೀನಿ. ಮತ್ತೆ ನಿಮಗೆ ನಾನು ಬೇರೆ ವಿಡಿಯೋ ಮುಖಾಂತರ ಸಾಯಂಕಾಲ ಫುಲ್ಲು ಎಂಜಾಯ್ಮೆಂಟ್ ಆಗುವಂಥ ವಿಡಿಯೋ ತೋರಿಸ್ತೀನಿ. ಅಲ್ಲಿವರೆಗೂ ನೀವು ಕೂಡ ಗೋವಾಕ್ಕೆ ಬರುವಂಥ ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ. ಮತ್ತು ಗೋವಾದಲ್ಲಿ ಇನ್ನೂ ಏನೇನು ಪ್ಲೇಸ್ ಇದೆ ಅಂತ ನಾನು ನಿಮಗೆ ಖಂಡಿತವಾಗಿಯೂ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಅಲ್ಲಿವರೆಗೂ ಸಿಗೋಣ. ಟೇಕ್ ಕೇರ್, ಬಾಯ್ ಬಾಯ್, ಜೈ ಹಿಂದ್, ವಂದೇ ಮಾತರಂ.